ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಹರಿ ಓಂ. Jeevana Rahasya arive Guru ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬೆಕ್ಕು ಅಪಶಕುನ ಅಂತ ಹೇಳ್ತೀವಲ್ಲ, ಈಗ ಬೆಕ್ಕು ಈ ಪ್ರಾಣಿಗಳು ನಮಗೆ ಸ್ನೇಹಜೀವಿ ಆಗಿರೋಂಥ ಪ್ರಾಣಿಗಳು ಯಾಕೆ ನಮಗೆ ಸ್ನೇಹಜೀವಿ ಆಗಿದ್ದಾವೆ? ಒಂದು ರೀತಿ ಬೆಕ್ಕು ಅಪಶಕನದ ಬಗ್ಗೆ ಹೇಳೋಕ್ಕೆ ಮುಂಚೆನೆ ಒಂದು ಈ ಬೆಕ್ಕು ಮತ್ತು ಬೆಕ್ಕು, ಹಾವು, ನಾಯಿ, ಇನ್ನು ಕುದುರೆ, ಆನೆ ಇಂಥವೆಲ್ಲ ನಮ್ಮ ಜಾತಕದಲ್ಲೂ ಒಂದು ಪಕ್ಷಿ ಪ್ರಾಣಿ ಅಂತ ಇಟ್ಟಿದ್ದಾರೆ. ಪಕ್ಷಿ, ಪ್ರಾಣಿ, ಆಮೇಲೆ ವೃಕ್ಷ ಅಂತ ಹೇಳಿದ್ದಾರೆ. ಅದರಲ್ಲಿ ಈ ಪ್ರಾಣಿ ಕಣ್ಣು ಮುಚ್ಕೊಂಡು ಹಾಲು ಕುಡಿತಾ ಇರುತ್ತೆ, ಅಂದರೆ ಕಣ್ಣು ಮುಚ್ಚಿ ಹಾಲು ಕುಡಿಯುತ್ತೆ. ಇದು ಜ್ಯೇಷ್ಠಾದೇವಿಗೆ ವಾಹನ ಅಂತ ಹೇಳ್ತಾರೆ. ಇದು ಪರಕೆ ನೋಡು, ಆ ಎಮ್ಮ ಜ್ಯೇಷ್ಠಾದೇವಿಗೆ ಪರಕೆ ಮರ ಆಯುಧ. ಇದು ಕಸ ಹೊಡೆಯುವಾಗ ಅದು ಹಿಂದೆ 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 ಬಂದು ಕೈ ಕೈ ಹಿಡಿತಾ ಇರುತ್ತೆ. ಆಮೇಲೆ ಈ ಬೆಕ್ಕು ಬಗ್ಗೆ, ಬೆಕ್ಕು ಅಪಶಕನ ಯಾಕೆ ಅನ್ನೋದ್ರ ಬಗ್ಗೆ ಪ್ರಯಾಣದಲ್ಲಿ ಹೋದಾಗ ಎಲ್ಲ ಮೂಢನಂಬಿಕೆ ಅಂತ ಒಂದು ತೆಗೆದು ಬಿಸಾಕ್ತಿದ್ವಿ. ಅತಿ ಬುದ್ಧಿವಂತಿಕೆಯಿಂದ ಯಾವುದನ್ನು ಕಾರಣ ಇಲ್ದಲೇ ಏನೂ ನಡೆದಿಲ್ಲ, ಅವೆಲ್ಲ ಶಾಸ್ತ್ರಗಳು ಸುಮ್ಮನೆ ಬಂದಿಲ್ಲ. ಸಂಪೂರ್ಣ ಅದನ್ನು ತಿಳ್ಕೊಂಡಾಗ ಇದು ಕರೆಕ್ಟು ಅಂತ ಅನ್ಸ ಅನಿಸದೇ ಇರಲ್ಲ. ಈಗ ಪ್ರಯಾಣ ಹೋಗ್ಬೇಕಾದ್ರೆ ಯಾಕೆ ತಡೆದು ಹೋಗ್ತೀವಿ, ಆಮೇಲೆ ಅಪಶಕನಕ್ಕೆ ಒಂದು ಸಣ್ಣ ಕತೆ ಹೇಳಿಬಿಟ್ಟು ಈ ಪಾಯಿಂಟಿಗೆ ಬರೋಣ. ಈ ಸಣ್ಣ ಪಾಯಿಂಟ್ ಏನಪ್ಪ ಅಂದರೆ ಪ್ರಯಾಣದ ಬಗ್ಗೆ ತಿಳ್ಕೊಬೇಕು ಫಸ್ಟು. ಈಗ ಪ್ರಯಾಣ ಅಂತಂದರೆ ಕೆಲವರು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿರ್ತಾರೆ. ಕೆಲವರು ಪ್ರಯಾಣಕ್ಕೆ ಅಂದರೆ ಬೇಗ ಹೋಗ್ಬೇಕು ಬೇಗ ಹೋಗ್ಬೇಕು ಆ ಥರ ಪಡ್ತಿರ್ತಾರೆ. ಆ ಥರ ಪಡೋರು ಜೀವನದಲ್ಲಿ ಬೇಗ ಹೋಗ್ತಾರೆ. ಪುಣ್ಯಕ್ಷೇತ್ರದಲ್ಲಿ ಎಲ್ಲರಿಗಿಂತ ಮುಂಚೆ ಹೋಗ್ಬೇಕು ದೇವ್ರ ದರ್ಶನಕ್ಕೆ ಅಂತ ಹೋಗ್ತಿರ್ತಾರೆ, ಅವರೂ ಬೇಗ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದರೆ ಆ ಥರ ಪಡಬಾರ್ದು, ಮೂರು ದಿವಸ ನಿದ್ದೆ ಮಾಡಿ ಬರಬೇಕು, ಆಮೇಲೆ ಪ್ರಶಾಂತವಾಗಿ ಹೋಗಿ ಬರಬೇಕು, ಒಂದು ಅಪಚಾರ ರೀತಿಯಾಗಿ ನಾವು ದರ್ಶನ ಮಾಡಬಾರ್ದು ಅಂತ ಹೇಳ್ತಾರೆ. ಯಾವುದೇ ಆಯಿತು, ಒಂದು ನಮ್ಮ ನಮ್ಮ వంತು ಬರೋವರೆಗೂ ಕಾದ್ಬಿಟ್ಟು ನಾವು ಹೋಗ್ಬಿಟ್ಟು ಬರಬೇಕು ಅಂತ. ಆ ಥರ ಪಡೋರು ಬೇಗ ಸಾಯ್ತಾರೆ. ನೀವು ಅಬ್ಸರ್ವ್ ಮಾಡಿ, ಕಾರಣ ಇಲ್ದಲೇ ಹೇಳ್ತಿಲ್ಲ ನಾನು.
ನಿಮ್ಮ ಮನೇಲಿ ನೀವು ಅಬ್ಸರ್ವ್ ಮಾಡ್ಬೋದು, ನಿಮ್ಮ ಕುಟುಂಬದಲ್ಲಿ ಆತರ ಪಡ್ತಿರ್ತಾರೆ. ಆಮೇಲೆ ಹೇಳ್ದ ಕೇಳ್ದ ಹೋಗೋಂಥ ಹವ್ಯಾಸ ಇರೋರು ಅವ್ರು ಹೇಳ್ದ ಕೇಳ್ದನೆ ಪ್ರಾಣ ಎಲ್ಲೋಯ್ತೋ ಅವರು ಪ್ರಯಾಣದಲ್ಲಿ ಹೋಗಿ ಹೋಗೋವಾಗ ಹೇಳೋದೇ ಇಲ್ಲ. ಅವರು ಎಲ್ಲೋ ಹೋಗ್ಬಿಟ್ಟು ಪ್ರಾಣ ಹೋಗುತ್ತೆ ಅವ್ರಿಗೆ, ಎಲ್ಲೋ ಎಲ್ಲೋ ಹೋಗ್ಬಿಟ್ಟು ಪ್ರಾಣ ಹೋಗುತ್ತೆ ಅವ್ರಿಗೆ. ಈ ರೀತಿ ಪ್ರಯಾಣದ ಬಗ್ಗೆ ಒಂದು ಆತುರತೆ ಇರಬಾರ್ದು ಅಂತ ಹೇಳ್ತಾರೆ. ಈ ಪ್ರಯಾಣನ ಇನ್ನೂ ಸ್ವಲ್ಪ ಮುಂದೂಡ್ಕೊಂಡು ಹೋಗೋಣ, ಇನ್ನು ಮುಂದಕ್ಕೆ ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ದಿವಸ ಇದ್ದು ಹೋಗ್ರಿ ಅನ್ನೋದಕ್ಕೆ ಈ ಸ್ಪೀಡ್ ಬ್ರೇಕರ್ ಥರ ಈ ಬೆಕ್ಕು ಅಡ್ಡ ಬಂದರೆ ಏನಾಗುತ್ತೆ? ಬೆಕ್ಕು ಯಾರೂ ಅಲ್ಲ, ಸಾಕ್ಷಾತ್ತು ಗೌರಿದೇವಿ. ಗೌರಿದೇವಿ ಈ ರೂಪ ತಾಳ್ತಾಳೆ, ಅಂದರೆ ಈ ರೂಪ ತಾಳ್ತಾಳೆ. ನಮ್ಮ ಆಪೋಸಿಟ್ ವ್ಯಕ್ತಿಗೆ ಇಲ್ಲಿ ಪ್ರಯಾಣ ಪ್ರಯಾಣದಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗು ಅನ್ನೋದಕ್ಕೆ ಏನು ಗೊತ್ತಾ, ಸ್ವಲ್ಪ ನಿಧಾನ ಮಾಡಿಕೊಂಡು ನಿಮ್ಮ ಪ್ರಯಾಣ ಸಾಗಿಸ್ರಿ ಅನ್ನೋದ್ರ ಬಗ್ಗೆ ಅಲ್ಲಿ ಸ್ವಲ್ಪ ಕುಂತು ಹೋಗ್ಬೇಕು, ಇಲ್ಲ ಕಾರ್ ಆಗಲಿ ಜೀಪ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಿಲ್ಲಿಸ್ಬಿಟ್ಟು ಹೋಗಬೇಕು. ಅಕಸ್ಮಾತ್ ಪ್ರಯಾಣ ಏನಾನ ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ರೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೋಗಬೇಕು. ಈ ಥರ ಒಂದು ಪದ್ಧತಿ ನಮ್ಮ ದೊಡ್ಡವರು ತಿಳಿದವರು ಮಾಡಿದ್ದಾರೆ ಇದನ್ನ. ಇದು ಅನುಭವದ ಮಾತು, ಅನುಭವದ ಮಾತಿಂದ ಇದು ಬಂದಿದೆ. ಅನುಭವ ತಲೆ ಚಿತ್ತ ಶಿವನಿಚ್ಛೆ. ಶಿವ ಏನಕ್ಕೆ ಇವರಿಗೆ ಜ್ಞಾನ ಕೊಡ್ತಾನೆ? ಇವರು ಒಂದು ಆಧ್ಯಾತ್ಮಿಕ ಲೆವೆಲಲ್ಲಿ ಇವರು ಬದುಕಿದಾಗ ಋಷಿಮುನಿಗಳಿಗೆ ಇಡೀ ಜಗತ್ತು ಬಗ್ಗೆ ಬರೆಯೋಕ್ಕೆ ಎಷ್ಟು ಅವರಿಗೆ ಯೋಗ್ಯತೆ ಇತ್ತೋ, ನಮ್ಮ ಹಿರಿಯರು ಮನೆಗೆ ಬಂದು ಅತಿಥಿ ಸತ್ಕಾರ, ಗೃಹಸ್ಥ ಧರ್ಮನ ತುಂಬ ಪರಿಪೂರ್ಣವಾಗಿ ಪಾಲಿಸ್ತಾ ಇದ್ರು. ಒಂದು ಪ್ರತಿದಿನ ಬೆಳಗ್ಗೆ ಎದ್ದೊಳ್ಬೇಕು ಅಂದರೆ ಬೆಳಗ್ಗೆ ಎದ್ದೊಳ್ಳೇಬೇಕು, ಆ ಟೈಮಲ್ಲಿ ಪೂಜೆ ಹಾಕಬೇಕು ಅಂದರೆ ಆ ಟೈಮಲ್ಲಿ ಪೂಜೆ ಹಾಕಬೇಕು. ಅತಿಥಿಗಳು ಬಂದರೆ ಅವ್ರನ್ನ ಅವ್ರನ್ನ ಬಸ್ ಹತ್ತಿಸೋವರೆಗೂ, ಅವ್ರು ಬಂದವ್ರನ್ನ ಬಸ್ಸು ಹತ್ತಿಸೋವರೆಗೂ ಮನೆಯೆಲ್ಲರೂ ಹೋಗ್ಬಿಟ್ಟು ಬಿಟ್ಟು ಬರ್ತಾ ಇದ್ರ ಒಂದು ಸಂಪ್ರದಾಯ ಇತ್ತು. ಇದ್ರ ಹಿಂದೆ ನಮ್ಮ ನಮ್ಮ ಜೀವನದಲ್ಲಿ ಬೇರೆಯವ್ರನ್ನೆಲ್ಲ ಮುಂದಕ್ಕೆ ಕಳಿಸಿ ನಾವು ಸ್ವಲ್ಪ ನಿಧಾನವಾಗಿ ನಮ್ಮ ಆಯುಷು ಇನ್ನೂ ಸ್ವಲ್ಪ ದಿನ ಇರಲಿ ಅನ್ನೋ ಒಂದು ಉದ್ದೇಶ ಕಾಣುತ್ತದು. ಆ ರೀತಿ ಆ ರೀತಿ ಆಗುತ್ತದು. ಈ ಗೌರಿದೇವಿ ಯಾಕಪ್ಪ ಬೆಕ್ಕು ರೂಪ ತಾಳ್ತಾಳೆ, ಕಣ್ಣು ಮುಚ್ಕೊಂಡು ಹಾಲು ಯಾಕೆ ಕುಡಿತಾಳೆ? ಇಲ್ಲಿ ಮಾತೃಕಾರಕ ಮನಸ್ಕಾರಕ ತಾಯಿ ಚಂದ್ರ ಅಂತ ಹೇಳ್ತಾರೆ. ಅಲ್ಲಿ ಚಂದ್ರ ತಂಪು ಅಂದ್ರೆ ಇಲ್ಲಿ ಸೂರ್ಯನಾಡಿ ತಂದೆನ ಸೂ ಸೂಚನೆ ಮಾಡಿದ್ರೆ, ಚಂದ್ರನಾಡಿ ತಂಪನ್ನು ಸೂಚನೆ ಮಾಡುತ್ತೆ, ಸೂಚಿಸುತ್ತೆ ನಮಗೆ ದೇಹದಲ್ಲಿ. ಅಲ್ಲಿ ಜ ನಕ್ಷತ್ರ ಸತಿ ತಾಯಿ ತಾಯಿ ಈ ಮಾತ್ ಚಂದ್ರ ಯಾವ ರಾಶಿಯಲ್ಲಿದ್ದರೆ ನಕ್ಷತ್ರ ಅದಾಗುತ್ತೆ. ಸೂರ್ಯ ಯಾವ ತಿಂಗಳಲ್ಲಿದ್ದರೆ ಅದು ಲಗ್ನ ಆಗುತ್ತೆ ಮಕ್ಕಳಿಗೆ. ಇಷ್ಟು ಅರ್ಥಪೂರ್ಣವಾಗಿದೆ ಅದು ಜ್ಯೋತಿಷ್ಯ. ಅದನ್ನು ನಾವು ಕೆಲವರು ಜ್ಯೋತಿಷ್ಯ ಕಮ್ ಜ್ಯೋತಿಷ್ಯ ಹೇಳಕ್ ಮುಂಚೆ ದೊಡ್ಡವರೇ ಜ್ಯೋತಿಷ್ಯರಿಗಿಂತ ತುಂಬ ಭವಿಷ್ಯತ್ತು ನುಡಿಯೋ ಜ್ಞಾನಿಗಳಿದ್ರು ನಮ್ಮಲ್ಲಿ ಪೂರ್ವಿಕರು. ಅಂತ ಒಂದು ಜ್ಞಾನಿಗಳು ಅದಾಗದೇ ಜ್ಞಾನ ಸರಿಯಾದ ಸರಿಯಾಗಿ ನಮ್ಮ ಜ್ಞಾನ ಉಪಯೋಗಿಸ ಉಪಯೋಗಿಸ್ಕೊಂಡಿದ್ದೆ ನಿಜ ಆದರೆ ಆ ಜ್ಞಾನ ಸಿಗೋದ್ರಲ್ಲಿ ಸಂದೇಹನೇ ಇಲ್ಲ. ಪ್ರತಿಯೊಬ್ಬರು ಒಂದು ನಿಷ್ಠಾ ನಿಷ್ಠೆಯಿಂದ ನೇಮ ನಿಷ್ಠೆಯಿಂದ ಬದುಕಿದವ್ರಿಗೆ ಇದೆಲ್ಲ ಅಸಾಧ್ಯ ಅನ್ನೋದೇನಿಲ್ಲ. ಭವಿಷ್ಯತ್ ಕಾಲನೂ ತಿಳಿಬೋದು. ನಾನು ಸಿನಿಮಾ ಕಾಲಜ್ಞಾನ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಜಗತ್ತಲ್ಲಿ ಸಿನಿಮಾ ನಡೆಯೋದೇನು ಮತ್ತು ನಮ್ಮ ಜೀವನದಲ್ಲಿ ಅದು ನಮ್ಮ ಜಗತ್ತಿಗೆ ಏನದು ಪ್ರ ಏನದು ಸೂಚನೆ ಕೊಡುತ್ತೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ ಈ ಗೌರಿ ದೇವಿ ಯಾಕೆ ಅಂದರೆ ತಾ ಮರಣವನ್ನು ಗೆಲ್ಲೋದಕ್ಕೆ ಮರಣವನ್ನು ಗೆಲ್ಲೋದು ಪ್ರ ಏನು ಗಣೇಶನ ಗಣೇಶನಿಗೆ ಮರಣನ ಮತ್ತೆ ಮರಳಿ ತಂದುಕೊಡು ಅಂದಾಗ ಆ ಯಮ್ಮ ಪ್ರಾಣ ಹೋಗಿರೋ ಪ್ರಾಣನ ತಂದು ಕೊಡಲೇಬೇಕಾಗಿತ್ತು. ಅಂದರೆ ನಾನು ಮಾಡಿದ ಅಪಚಾರ ಅದು ನನ್ನ ಮಗನಿಗೆ ಯಾಕೆ ಶಿಕ್ಷೆ ಅಂದರೆ ನಾನು ಯಾರು ಬಂದ್ರೂ ಬಿಡಬೇಡ ಅಂತ ಹೇಳಿದ್ದೀನಿ, ನೀವು ಬರೋದು ಗೊತ್ತಿಲ್ಲಲ್ಲ ಸ್ವಾಮಿ ನನಗೆ ಅಂತ ಹೇಳಿಬಿಟ್ಟು ಆ ಯಮ್ಮ ಆ ಒಂದು ಸಂದೇಶ ಆ ಒಂದು ಘಟನೆಗೆ ಚತುರ್ಥಿ ಎಂದು ಗಣೇಶ ಚತುರ್ಥಿ ಎಂದು ಚಂದ್ರನ ನೋಡಬಾರ್ದು, ಅಪವಾದ ಅಂತೀವಿ ನಾವು. ಅಪವಾದ ಅಪವಾದ ಓರ್ತೀವಿನು, ಯಾರಾದರೂ ನೋಡಿದರೆ ಅದು ಅಪವಾದ ಅಪವಾದ ನಿಜ ಜೀವನದಲ್ಲಿ ನಾವು ಅನುಭವಿಸಿದವರು ಇದ್ದೀವಿ. ನೀವು ಕಮೆಂಟ್ ಹಾಕಿದರೆ ಅದ್ರ ಬಗ್ಗೆ ಹೆಂಗೆ ಏನು ಅಂತ ವಿಚಾರಿಸಿ ಅಂತ ಹೇಳಿದ್ರೆ ನಾನು ಅದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದವರು ನೀವು ಕಮೆಂಟ್ ಹಾಕಿ ಹೇಳ್ತೀನಿ. ಆವಾಗ ನೆ ನೆಕ್ಸ್ಟ್ ಏನಾಗುತ್ತೆ, ಒಂದು ಬ ಕತ್ತು ಕಡ್ದು ಕತ್ತು ರುಂಡ ತೆಗೆದು ಆನೆ ಮುಖನ ತಂದು ಗಜರೂಪಧಾರಿಯಾಗಿ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾ ಅವನಿಗೆ ಪ್ರಾಣದಾನ ಮಾಡ್ತಾನೆ ಶಿವ. ಅದಾದಮೇಲೆ ಈ ಅಮ್ಮ ಗಣೇಶ ಆಡ್ತಿರ್ಬೇಕಾದ್ರೆ ಮಾರುವೇಷ ಹಾಕ್ಕೊಂತಾಳೆ.
ಆ ಮೂಷಿಕ ಮೂಷಿಕನ ಹಿಡಿದು, ಅಂದ್ರೆ ಮರಣ ಸೂಚಕವಾದ ಮೂಷಿಕನ ತಿನ್ನುತ್ತೆ, ಗೂಬೆನೂ ತಿನ್ನುತ್ತೆ. ಮೂಷಿಕ ಈ ಲಕ್ಷ್ಮೀ ಸ್ವರೂಪ ಆಗಿರುವಂಥವ್ರು, ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ ಗೂಬೆನ. ಆ ಗೂಬೆನು ಮೂಷಿಕನ ತಿನ್ನುತ್ತೆ. ಈ ಬೆಕ್ಕುನು ಸೇಮ್ ಗೂಬೆ ಥರನೇ ಇರುತ್ತೆ, ಇದನ್ನು ಮೂಷಿಕ ತಿನ್ನುತ್ತೆ. ಅಂದ್ರೆ ಮೂಷಿಕನ ತಿನ್ನುತ್ತೆ. ಅಂದ್ರೆ ಮರಣವನ್ನೇ ನಾನು ತಿಂದು ಅರಗಿಸ್ಕೊಂಡಿದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ಇದು ಮೂಷಿಕನ, ಅದು ಬಂದ್ರೆ ಆ ಮನೆಯಲ್ಲಿ ಮರಣ ಆಗಲ್ಲ, ಅದು ಮರಣ ಮರಣನೇ ಇದು ತಿಂದು ಅರಗಿಸ್ಕೊಳ್ಳುತ್ತಲ್ಲ, ಅದರ ಆಹಾರನ್ನಾಗಿ ಮಾಡ್ಕೊಳ್ಳುತ್ತಲ್ಲ. ಅದಕ್ಕೆ ಇಲ್ಲಿ ಮರಣ ಗೆಲ್ತಾರೆ ಯಾರು ಬೆಕ್ಕು ಸಾಕ್ತಾರೋ. ಜಗತ್ತಿಗೆ ಆಪತ್ತು ಬಂತು, ಎಲ್ಲರೂ ಬೆಕ್ಕನ ಮನೆ ಮನೆಗೂ ಸಾಕಕ್ಕೆ ಇದಾಯ್ತು. ಈ ಆಪತ್ತಿಂದ ರಕ್ಷಿಸಕ್ಕೆ ಭಗವಂತ ನಮ್ಮನ್ನ ಸೃಷ್ಟಿಸ್ದನಲ್ಲ, ನಮ್ಮನ್ನ ಕಾಪಾಡೋಕ್ಕೆ ನಾನಾ ಮಾರ್ಗಗಳು ಹುಡುಕ್ತಾನೆ. ಎಲ್ಲರೂ ಏನ್ ಮಾಡ್ತಾರೋ ನಾವು ಮಾಡ್ಬೇಕು ಅನ್ನೋ ಒಂದು ಅಭ್ಯಾಸ ಇದೆ ಎಲ್ಲಾರ್ಗು. ಆ ಒಂದಿದು ಇಲ್ಲಿ ನಡೆಯುತ್ತೆ. ಅಲ್ಲಿ ಸಂಕಷ್ಟಹರ ಚತುರ್ಥಿಯಲ್ಲಿ ಆ ಚಂದ್ರನ ನೋಡಿ ಊಟ ಮಾಡಬೇಕು. ಅಂದ್ರೆ ಅಷ್ಟೊತ್ತಿಗೆ ಸಂಕಟನ ಅರಿತಾಳಲ್ಲ ಆ ಗೌರಿದೇವಿ, ಅದಕ್ಕೋಸ್ಕರ ಚಂದ್ರನ ನೋಡಿ ಸಂಕಷ್ಟಹರ ಗಣೇಶನ ಪೂಜೆ ಮಾಡ್ಬೇಕು ಅಂತ ಇಟ್ಟಿದ್ದಾನೆ. ಇಲ್ಲಿ ಇದು ಯಾವ ಗ್ರಂಥದಲ್ಲಿ ಇರಲ್ಲ. ಕೆಲವೊಂದು ನೇಮನಿಷ್ಠೆ ವ್ರತಗಳು ಮಾಡಿದವ್ರಿಗೆ ಇದು ವಿಶೇಷ ಗುಣಗಳು ತಾನಾಗಿಯೇ ಪ್ರಾಪ್ತಿಯಾಗುತ್ತೆ. ಎಲ್ಲರಲ್ಲೂ ಇರುತ್ತೆ, ನಿಮ್ಮಲ್ಲೊಂದಿರುತ್ತೆ, ನನ್ನಲ್ಲೊಂದಿರುತ್ತೆ, ಇನ್ನೊಬ್ರಲ್ಲೊಂದಿರುತ್ತೆ. ಇದು ಈ ಒಂದು ಸಂದೇಶ ಕೊಡುತ್ತೆ ಬೆಕ್ಕು, ಈ ಒಂದು ಸಂದೇಶ ಕೊಡುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು. ಕೃಷ್ಣ ಅರ್ಪಣಮಸ್ತು.